ಮಾಡಿದೆ. ಪ್ರಕಾಶ್, ನನ್ ಧ್ವನಿ ಕೇಳಿಸ್ತಾ ಇದ್ರೆ ಪ್ರಕಾಶ್, ಹುಬ್ಬಳ್ಳಿಯಲ್ಲಿ ಎಲ್ಲೆಲ್ಲಿ ಮಳೆ ಅವಾಂತರದಿಂದ ಏನೇನ್ ಸಮಸ್ಯೆಗಳಾಗಿದ್ದಾವೆ, ಮುನ್ನೆಚ್ಚರಿಕಾ ಕ್ರಮವಾಗಿ ಈಗ ಏನೇನ್ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ, ಸದ್ಯಕ್ಕೆ ಮಳೆ ಬಿಟ್ಟಿದೆಯಾ, ಇನ್ನು ಹಾಗೇನೆ ಬರ್ತಾ ಇದೆಯಾ ಪ್ರಕಾಶ್?
ಎಸ್ ರಂಜಿತ್, ಖಂಡಿತವಾಗ್ಲೂ ಏನಂದ್ರೆ ನಿನ್ನೆ ಇಡೀ ರಾತ್ರಿ ವರುಣನ ಆರ್ಭಟದಿಂದಾಗಿ ವಾಣಿಜ್ಯನಗರಿ ಹುಬ್ಬಳ್ಳಿ, ಅದೇ ರೀತಿ ಕೇವಲ ಹುಬ್ಬಳ್ಳಿ ಧಾರವಾಡ ಅಷ್ಟೇ ಅಲ್ಲದೆ ಇಡೀ ಧಾರವಾಡ ಜಿಲ್ಲೆಯೇ ತತ್ತರಿಸಿ ಹೋಗಿರ್ತಕ್ಕಂಥದ್ದು. ಒಂದ್ ಕಡೆ ನಗರ ಪ್ರದೇಶಗಳಲ್ಲೂ ಸಹ ಇದೇ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಸದ್ಯ ನಾನೀಗ ಹುಬ್ಬಳ್ಳಿಯ ಏನು ಹೃದಯ ಭಾಗದಲ್ಲಿರ್ತಕ್ಕಂಥ ಪಡದೈನ ಹಾಕಲು ಅಂದ್ರೆ ನ್ಯೂ ಇಂಗ್ಲಿಷ್ ಸ್ಕೂಲ್ ಭಾಗದಲ್ಲಿರ್ತಕ್ಕಂಥ ಪಡದೈನ ಹಾಕಲು ಪ್ರದೇಶದಲ್ಲಿದ್ದೀನಿ. ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರ್ಬೋದು, ಏನು ಸುರಿದ ವರುಣನ ಆರ್ಭಟಕ್ಕೆ ಇಲ್ಲಿ ಬಹುತೇಕ ಒಂದು ನಲವತ್ತು ನಲವತ್ತೈದಕ್ಕೂ ಮನೆಗಳು ಸಾಕಷ್ಟು ಜಲಾವೃತ ಆಗಿರುವಂತದ್ದು. ಒಂದ್ ಕಡೆ ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು ಯಾವ ರೀತಿ ಏನು ನೀರು ನುಗ್ಗಿದೆ ಅಂದ್ರೆ ಇದರ ಈ ಮನೆ ಹಿಂಭಾಗ ಏನು ನಾಲ ಇದೆ, ಈ ಬೃಹತ್ ನಾಲ ತುಂಬಿ ಸಂಪೂರ್ಣವಾಗಿ ಇಲ್ಲಿ ಬಹುತೇಕ ಮನೆಗಳು ಜಲಾವೃತ ಆಗಿರುವಂತದ್ದು. ರಾತ್ರಿ ಇಡೀ ಇಲ್ಲಿನ ಜನರು ಸಂಪೂರ್ಣವಾಗಿ ಜಾಗರಣೆ ಮಾಡುವಂತ ಒಂದು ನಿರ್ಮಾಣ ಆಗಿತ್ತು. ಬಹುತೇಕ
ಇರ್ಬೋದು ಇಡೀ ಶಾಪವನ್ನು ಹಾಕುವಂತ ನಿಟ್ಟಿನಲ್ಲಿ ಇಲ್ಲಿ ಮುಂದಾಗಿರುವಂತದ್ದು. ನಾನು ಇಲ್ಲಿನ ವಾಸ್ತವ ವಾಸ್ತವ ಸ್ಥಿತಿಯನ್ನ ತಮಗೆ ತೋರಿಸ್ತಾ ಹೋಗ್ತೀನಿ, ಯಾವ ರೀತಿ ಸಮಸ್ಯೆ ಆಗಿದೆ ಅಂತಕ್ಕಂಥದ್ದು.
ಹೋಗ್ತೀನಿ ಯಾವ ರೀತಿ ಸಮಸ್ಯೆ ಆಗಿದೆ ಅಂತಕ್ಕಂಥದ್ರು. ಪ್ರತಿಯೊಂದು ಎತ್ತರ ಮಟ್ಟದಲ್ಲಿ ಇರ್ತಕ್ಕಂಥ ಮನೆಗಳಿಗೂ ಕೂಡ ಏನು ಇಲ್ಲಿ ನೀರು ನುಗ್ಗಿರುವಂತಹ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಅವಾಂತ ಬಹುದೊಡ್ಡ ಅವಾಂತರವೇ ಇಲ್ಲಿ ಸೃಷ್ಟಿಯಾಗಿದೆ. ಇನ್ನೂ ಕೂಡ ಬೆಳಗ್ಗೆ ಬೆಳಗ್ಗೆ ಆದ್ರೂ ಕೂಡ ಇಡೀ ರಾತ್ರಿಯಿಂದ ಇಲ್ಲಿನ ನಾಗರಿಕರು ಮನೆಯಲ್ಲಿ ನುಗ್ಗಿರ್ತಕ್ಕಂಥ ನೀರನ್ನ ಹೊರಹಾಕುವಂತ ನಿಟ್ಟಿನಲ್ಲಿ ಇಲ್ಲಿ ಮುಂದಾಗಿರುವಂತದ್ದು ರಂಜಿತ್. ಇನ್ನ ಪ್ರತಿ ಪ್ರತಿ ಬಾರಿಯೂ ಪ್ರತಿ ವರ್ಷವೂ ಕೂಡ ಇಲ್ಲಿ ಮಳೆ ಬಂದ್ರೆ ಇದೇ ರೀತಿ ಒಂದು ಅವಾಂತರ ಸೃಷ್ಟಿ ಆಗುತ್ತೆ ಅಂತಕ್ಕಂಥ ಒಂದು ಅಳಲನ್ನ ಇಲ್ಲಿ ಯಾವ ರೀತಿ ಸಮಸ್ಯೆ ಆಗಿದೆ, ಪ್ರತಿ ಬಾರಿ ಇದೇ ಸಮಸ್ಯೆನ ಇಲ್ಲಿ
ಇಲ್ರಿ ಸರ್, ಕೇಳಾಕ್ ನೋಡ್ರಿ ಸರ್, ರಾತ್ರಿ ಒಬ್ರು ಬಂದಿಲ್ರಿ ಸರ್ ಇನ್ನು ಮಟ ಸರ್. ನಾವು ಹುಡುಗರು ಕೆಲ್ಸಕ್ಕೆ ಹೋಗ್ಯಾರ ಸರ್.
ಸಂಪರ್ಕ ಕಡಿತ ಆಗಿದೆ, ಮತ್ತೆ ಸಂಪರ್ಕ ಮಾಡೋಣ ನಮ್ಮ ಪ್ರತಿನಿಧಿ ಪ್ರಕಾಶ್ ಅವರನ್ನ. ನೋಡಿ, ಬಿಟ್ಟು ಬಿಡದೆ ಸುರಿದಂತ ಮಳೆ ತಂದಿರುವಂತ ಅವಾಂತರ ಅದು ಹುಬ್ಬಳ್ಳಿಯಲ್ಲಿ ಪ್ರತಿ ಬಾರಿಯೂ ಕೂಡ ಹಿಂಗೆ ಆಗುತ್ತಂತೆ, ಕಳೆದ ಸಲವೂ ಹಿಂಗೆ ಆಗಿತ್ತಂತೆ. ಆ ಮನೆಯಲ್ಲಿ ವಾಸ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ನೋಡಿ, ಎಷ್ಟು ಮಳೆ ಬಂದು ನೀರೆಲ್ಲ ಬಂದು ಒಳಗಡೆ ಇದ್ದಂತ ವಸ್ತು ಬರೆ ಬಟ್ಟೆ ಬರೆ ಎಲ್ಲ ಕುಚ್ಕೊಂಡು ಹೋಗಿದೆ. ಕೆಸರು ಎಷ್ಟಿದೆ ನೋಡಿ.
ಈ ಬೆಣ್ಣೆಹಳ್ಳದ ಸಮಸ್ಯೆಗೆ ಅದ್ಯಾಕೋ ಬಹಳ ವರ್ಷಗಳಿಂದ, ದಶಕಗಳಿಂದ ಪರಿಹಾರವನ್ನ ಅಲ್ಲಿ ಮತ್ತೊಂದು ಸೇತುವೆ ಕಟ್ಟಿದ್ರು, ಅದು ಮುಳುಗ್ತು. ಒಟ್ನಲ್ಲಿ ಪರಿಹಾರವೇ ಇಲ್ಲ ಅಂತ ಅನ್ಸುತ್ತೆ.
ಧಾರಾಕಾರ ಮಳೆಗೆ ಇಡೀ ವಾಣಿಜ್ಯ ನಗರಿ ಹುಬ್ಬಳ್ಳಿ ತತ್ತರಿಸಿರುವಂತದ್ದು. ಬಹುತೇಕ ಪ್ರದೇಶಗಳಲ್ಲಿ ಮಳೆಯ ನೀರು ಏನು ಮನೆಗಳಿಗೆ ನುಗ್ಗಿ ಸಾಕಷ್ಟು ಬಹುದೊಡ್ಡದಾದಂತಹ ಒಂದು ಅವಾಂತರವನ್ನೇ ಇಲ್ಲಿ ಸೃಷ್ಟಿ ಮಾಡಿದೆ ಅಂತಾನೆ ಹೇಳ್ಬೋದು. ಸದ್ಯ ನಾನೀಗ ಹುಬ್ಬಳ್ಳಿಯ ಏನು ಪಡದಾಯನ ಹಕ್ಲ ಪ್ರದೇಶದಲ್ಲಿ ಇದ್ದೀನಿ. ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರಬಹುದು, ಬಹುತೇಕ ಮನೆಗಳಲ್ಲಿ ಏನು ನಿನ್ನೆ ಇಡೀ ರಾತ್ರಿ ಧಾರಾಕಾರ ಧಾರಾಕಾರವಾಗಿ ಸುರಿದಂತ ಮಳೆಯಿಂದಾಗಿ ಮಳೆ ನೀರು ಸಂಪೂರ್ಣವಾಗಿ ಏನು ಮನೆಗಳಿಗೆ ನುಗ್ಗಿ ಇಲ್ಲಿ ಏನು ಸಾಕಷ್ಟು ಒಂದು ಅವಾಂತರವನ್ನ ಸೃಷ್ಟಿ ಮಾಡಿದೆ ಅಂತ ಹೇಳ್ಬೋದು. ಈ ಮನೆ ಏನಿದೆ, ಈ ಮನೆ ಹಿಂಭಾಗದಲ್ಲೇ ಇರ್ತಕ್ಕಂತ ಬೃಹತ್ ನಾಲಾ ಏನು ತುಂಬಿ ಇಲ್ಲಿ ಸಂಪೂರ್ಣವಾಗಿ ಪ್ರತಿಯೊಂದು ಮನೆಗಳಲ್ಲಿ ಈ ಒಂದು ಅವಾಂತರ ಸೃಷ್ಟಿ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಪ್ರಮುಖವಾಗಿ ಈ ನಾಲಾಗಳ ಒಂದು ಪರಿಸ್ಥಿತಿಯಿಂದಾಗಿ, ಯಾಕಂದ್ರೆ ಪ್ರಮುಖವಾಗಿ ಪ್ರತಿಯೊಂದು ನಾಲಾಗಳೇನಿದಾವೆ ಅಲ್ಲಿ ತ್ಯಾಜ್ಯ ತುಂಬಿರುವಂತಹ ಹಿನ್ನೆಲೆಯಲ್ಲಿ ಆ ತ್ಯಾಜ್ಯವನ್ನ ಸ್ವಚ್ಛಗೊಳಿಸದೇ ಇರುವಂತ ಏನು ಉದ್ದೇಶದಿಂದಾಗಿ ಈ ನಿಟ್ಟಿನಲ್ಲಿ ಇಲ್ಲಿ ಅವಾಂತರಗಳೇ ಸೃಷ್ಟಿ ಆಗ್ತಾ ಇದಾವೆ. ಇಲ್ಲಿನ ನಾಗರಿಕರನ್ನ ನಾನು ಕೇಳ್ತಾ ಹೋಗ್ತೀನಿ, ಅಮ್ಮ ಏನ್ ಸಮಸ್ಯೆ ಆಗಿದೆ, ರಾತ್ರಿ ಎಷ್ಟ್ ಗಂಟೆಗೆ ಈ ಸಮಸ್ಯೆ?
ರಾತ್ರಿ ಹನ್ನೆರಡು ಗಂಟೆ ಒಂದ್ ಗಂಟೆ ಆಗ್ ಬಂದಿತ್ರಿ. ಅವಾಗೆಲ್ಲ ನೀರ್ ಬಂದ್ಬಿಡ್ತ್ರಿ. ಇದ ಮೂರ್ ತಿಂಗಳು ಕೂಸೈತ್ರಿ, ತಗೊಂಡ್ ಎಲ್ಲಿ ಹೋಗ್ಬೇಕ್ರಿ ನಾವ್? ಆ ಎಲ್ಲಾ ನೀರು ಎಲ್ಲಾ ರೇಷನ್ ಗೀಷನ್ ಎಲ್ಲಾ ಹಾಳಾಗಿ ಹೋಗೈತ್ರಿ ಸರ. ನಮ್ದು ಎಲ್ಲಾ ಪೂರ್ತಿ ನೀರೆಲ್ಲ ಇಲ್ಲಿ ಮಟ ಬಂದೈತ್ರಿ. ಎಲ್ಲಾ ಮಕ್ಳು ಓದುದು ಆತು, ಬರೀದಾತು, ಎಲ್ಲಾರ್ದನ್ನು ಹಾಳಾಗಿ ಹೋಗ್ಬಿಟ್ಟೈತ್ ನೋಡ್ರಿ ಎಲ್ಲಾ. ಆ ಇದು ರೀ ಕೂಸಿನ ಎಲ್ಲಾ ಅರ್ಬಿ ಗಿರ್ಬಿ ಎಲ್ಲಾ ಹಾಳಾಗಿ ಹೋಗ್ಯಾವ ನೋಡ್ರಿ ನಮ್ಮ.
ಪ್ರತಿ ಸಲ ಮಳಿ ಬಂದಾಗ ಇದ ಸಮಸ್ಯೆ ರೀ ಇಲ್ಲಿ?
ಬರೇ ಇದ ಆತ್ ನೋಡ್ರಿ. ನಾವು ಬಂದು ಇಪ್ಪತ್ತು ವರ್ಷ ಆತ್ರಿ, ಬರೇ ಇದ ನೋಡುದ್ರಿ, ಇದ ಕತಿನ ರೀ. ಯಾವ್ದು ಏನು ಉಪಯೋಗ ಆಗಿಲ್ರಿ. ಐದ್ ಸಾವಿರ ಹತ್ ಸಾವಿರ ಕೊಡ್ತಾರ್ರಿ, ಆತ್ರಿ. ಎದಕ್ ಬರ್ತೈತ್ರಿ ಅದ್ ಐದ್ ಸಾವಿರ ಹತ್ ಸಾವಿರ?
ಎದಕ್ಕಮ್ಮ ಸಮಸ್ಯೆ ಇದೆ? ಹಿಂದೆ ನಾಲಾದಿಂದ ಸಮಸ್ಯೆ ಏನು?
ನಾಲಾದ ಸಮಸ್ಯೆ ರೀ, ನಾಲಾದ ಸಮಸ್ಯೆ ರೀ ಇದು. ಮತ್ತ ಅದ್ ತುಂಬಿದ್ರೆ ಇಲ್ಲಿ ನೀರ್ ಬರ್ತೈತಲ್ರಿ. ಆ
ಆ ಗಾಡಿ ಹತ್ತಾಗಟ್ಟಲ್ಲ, ಇದು ಹಿಂಗ್ ಗಾಡಿ ಕಟ್ಟಿದ್ರೆ ಇದು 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 ನಾಳೆ ಏನೈತ್ರ ಅತ್ತ ಗಾಡಿ ಕೊಟ್ರಲ್ಲ, ಇದು ಇತ್ತ ಗಾಡಿ ಕಟ್ಟಿದ್ರೆ ನೀರ್ ಬರೋದಿಲ್ಲ ಸರ್.
ಆ ಕಡೆ.
ಒಂದ್ ಸಣ್ಣ ಸಣ್ಣ ಮಳೆಗೂ ಮನಿ ಒಳಗೆ ನೀರ್ ಬರ್ತಾವ್ರಿ. ಈ ಕನಿಷ್ಠ ಅಂದ್ರು ಒಂದ್ ಇಪ್ಪತ್ ಇಪ್ಪತ್ ಮನಿ ಹಿಂದ್ ಆತು ಮುಂದ್ ಆತು. ಈ ಸಲ ಅಂತ ದೊಡ್ಡ ಮಳೆ ಐತಲ್ಲ, ರೆಡ್ ಅಲರ್ಟ್ ಆಗೈತಲ್ಲ, ಆ ಸೈಡ್ ನೀರ್ ಬಾಳ ಬಂದೈತಿ ಸರ್. ಏನ್ರಿ ಈಗ ಅಂದ್ರೆ.
ಆದ್ರೂ ಸರ್ ಇಲ್ಲಿ ಪ್ರತಿಯೊಂದ್ ಸತಾನು ಒಂದ್ ಸಮಸ್ಯೆ ಆದ್ರೂ ಪರಿಹಾರ ಯಾರಿಗೂ ಬರಲ್ಲ ಸರ್. ಬೇಕ್ ಬೇಕಾದವ್ರು ಬರ್ತೇ ಸರ್. ಯಾರಿಗೂ ಇಲ್ಲೇ ಯಾರಿಗೆ ಇನ್ಫ್ಲೂಯೆನ್ಸ್ ಇರ್ತೈತಿ ಅವ್ರಿಗೆ ಇರ್ತೈತಿ, ಅವ್ರಿಗೆ ಅಷ್ಟ ಬರ್ತಿದೆ.
ಏನ್ ಸಮಸ್ಯೆ ಆಗತೈತಿ ಇದು?
ಈಗ ನಮ್ ಇಲ್ಲೇ ಬರ್ರಿ ಸರ್, ಇಲ್ಲಿ ಬರ್ರಿ, ನಾ ತೋರಿಸ್ತೀನಿ.
ಮಳಿ ನೀರ್ ಹೆಂಗ್ ನುಗ್ತೈತಿ ಇಲ್ಲಿ ಮನಿಗೆ?
ಇಲ್ಲೇ ಬರ್ರಿ, ಇಲ್ಲೇ ಇಲ್ಲಿ ನಮ್ದ ಮೇನ್ ಸಮಸ್ಯೆ.
ಹೇಳ್ರಿ, ಏನ್ ಸಮಸ್ಯೆ ಆಗತ್ತೆ?
ಇಲ್ಲೇ ಇಲ್ಲೇ ನಮ್ದ ಇಲ್ಲಿ
ನಾಲಾ ಐತಲ್ಲ, ನಾಲಾ ಐತಲ್ಲ, ಗ್ಯಾಪ್ ಐತಿ ಸರ್. ಅದೇನ ಸರಿದಂಗ ಹಿಂದ ಕಾಂಪೌಂಡ್ ಕಟ್ಟಿಲ್ಲ, ಏನಿಲ್ಲ, ಡೈರೆಕ್ಟ್ ಸೀದಾ ನೀರ್ ಇಲ್ಲೇ ಬರ್ತೈತಿ, ಓಣಿಗೆ ಬರ್ತೈತಿ.
ಹಾ ಇಲ್ಲ ಕಾಂಪೌಂಡ್ ಕಟ್ಟಬೇಕಲ್ಲ.
ಅದ ಪ್ರಾಬ್ಲಮ್ ಸರ್. ಕಾಂಪೌಂಡ್ ಏನ್ ಕಟ್ಟಿದ್ರ ಒಳಗಿನ ನಾಲ್ಕ್ ಪೂರಾ ಕ್ಲೀನ್ ಮಾಡಿದ್ರ ನೀರ್ ಬರಂಗಿಲ್ಲ ಸರ್, ನೀರ್ ಬರಂಗಿಲ್ಲ. ಈಗ ಪೂರಾ ಗ್ಯಾಪ್ ಇದ್ದಕ್ಕೆ ಎಲ್ಲಾ ನೀರ್ ಇಲ್ಲೇ ಹರ್ಕೊಂಡ್ ಬರ್ತೈತಿ ಸರ್, ಓಣಿಗೆ ಬರ್ತೈತಿ ಸೀದಾ. ಮತ್ ಅದ ಸಮಸ್ಯೆ ಸರ್, ಮತ್ತೇನಿಲ್ಲ ಸರ್.
ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್, ನೀವ ಇಲ್ಲಿ ಅಣ್ಣ ಇಲ್ಲಿ ವಿಡಿಯೋ ಮಾಡಿ.
ಇದು ಒಂದ್ ಕಡೆ ಇಲ್ಲಿನ ನಾಗರಿಕರ ಒಂದು ಆಕ್ರೋಶದ ಮಾತುಗಳು, ಒಂದ್ ಕಡೆ ಈ ಹಿಂಭಾಗದಲ್ಲಿ ಇರ್ತಕ್ಕಂತ ಬೃಹತ್ ನಾಲಾವನ್ನ ತಾವು ಗಮನಿಸ್ತಾ ಇರಬಹುದು. ಅದಕ್ಕೆ ತಡೆಗೋಡೆಯನ್ನ ನಿರ್ಮಾಣ ಮಾಡಿದ್ರೆ ಪ್ರತಿ ಬಾರಿಯೂ ಈ ಒಂದು ಅವಾಂತರ ಸೃಷ್ಟಿ ಆಗೋದಿಲ್ಲ. ಆದ್ರೆ ಇಲ್ಲಿನ ಜನಪ್ರತಿನಿಧಿಗಳಾಗ್ಲಿ ಅಧಿಕಾರಿಗಳಾಗ್ಲಿ ಈ ಬಗ್ಗೆ, ಈ ಸಮಸ್ಯೆ ಬಗ್ಗೆ, ಈ ಗಂಭೀರತೆ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂತಕ್ಕಂತ ಒಂದು ಗಂಭೀರವಾದಂತಹ ಆರೋಪವನ್ನು ಇಲ್ಲಿನ ನಾಗರಿಕರು ಮಾಡ್ತಾ ಇದ್ರೆ. ಇಲ್ಲಿನ ನಾಗರಿಕರು ಹೇಳೋದಿಷ್ಟೇ, ಇಲ್ಲಿ ಶಾಶ್ವತವಾದಂತಹ ಒಂದು ಪರಿಹಾರವನ್ನ ನಮಗೆ ಕಲ್ಪಿಸಬೇಕು, ಇಲ್ಲವಾದಲ್ಲಿ ನಮಗೆ ಇಲ್ಲಿಂದ ಸ್ಥಳಾಂತರವಾದರೂ ಮಾಡಬೇಕು ಅಂತಕ್ಕಂತ ಆಗ್ರಹಗಳನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವಿನಾಯಕ್ ಪೂಜಾರ್ ಜೊತೆ ಪ್ರಕಾಶ್ ಹಿರೇಮಠ, Republic Kannada, Hubballi.
ಮಾಡಿದೆ. ಪ್ರಕಾಶ್, ನನ್ ಧ್ವನಿ ಕೇಳಿಸ್ತಾ ಇದ್ರೆ ಪ್ರಕಾಶ್, ಹುಬ್ಬಳ್ಳಿಯಲ್ಲಿ ಎಲ್ಲೆಲ್ಲಿ ಮಳೆ ಅವಾಂತರದಿಂದ ಏನೇನ್ ಸಮಸ್ಯೆಗಳಾಗಿದ್ದಾವೆ, ಮುನ್ನೆಚ್ಚರಿಕಾ ಕ್ರಮವಾಗಿ ಈಗ ಏನೇನ್ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ, ಸದ್ಯಕ್ಕೆ ಮಳೆ ಬಿಟ್ಟಿದೆಯಾ, ಇನ್ನು ಹಾಗೇನೆ ಬರ್ತಾ ಇದೆಯಾ ಪ್ರಕಾಶ್?
ಎಸ್ ರಂಜಿತ್, ಖಂಡಿತವಾಗ್ಲೂ ಏನಂದ್ರೆ ನಿನ್ನೆ ಇಡೀ ರಾತ್ರಿ ವರುಣನ ಆರ್ಭಟದಿಂದಾಗಿ ವಾಣಿಜ್ಯನಗರಿ ಹುಬ್ಬಳ್ಳಿ, ಅದೇ ರೀತಿ ಕೇವಲ ಹುಬ್ಬಳ್ಳಿ ಧಾರವಾಡ ಅಷ್ಟೇ ಅಲ್ಲದೆ ಇಡೀ ಧಾರವಾಡ ಜಿಲ್ಲೆಯೇ ತತ್ತರಿಸಿ ಹೋಗಿರ್ತಕ್ಕಂಥದ್ದು. ಒಂದ್ ಕಡೆ ನಗರ ಪ್ರದೇಶಗಳಲ್ಲೂ ಸಹ ಇದೇ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಸದ್ಯ ನಾನೀಗ ಹುಬ್ಬಳ್ಳಿಯ ಏನು ಹೃದಯ ಭಾಗದಲ್ಲಿರ್ತಕ್ಕಂಥ ಪಡದೈನ ಹಕ್ಲು ಅಂದ್ರೆ ನ್ಯೂ ಇಂಗ್ಲಿಷ್ ಸ್ಕೂಲ್ ಭಾಗದಲ್ಲಿರ್ತಕ್ಕಂಥ ಪಡದೈನ ಹಕ್ಲು ಪ್ರದೇಶದಲ್ಲಿದ್ದೀನಿ. ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರ್ಬೋದು, ಏನು ಸುರಿದ ವರುಣನ ಆರ್ಭಟಕ್ಕೆ ಇಲ್ಲಿ ಬಹುತೇಕ ಒಂದು ನಲವತ್ತು ನಲವತ್ತೈದಕ್ಕೂ ಮನೆಗಳು ಸಾಕಷ್ಟು ಜಲಾವೃತ ಆಗಿರುವಂತದ್ದು. ಒಂದ್ ಕಡೆ ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು ಯಾವ ರೀತಿ ಏನು ನೀರು ನುಗ್ಗಿದೆ ಅಂದ್ರೆ ಇದರ ಈ ಮನೆ ಹಿಂಭಾಗ ಏನು ನಾಲ ಇದೆ, ಈ ಬೃಹತ್ ನಾಲ ತುಂಬಿ ಸಂಪೂರ್ಣವಾಗಿ ಇಲ್ಲಿ ಬಹುತೇಕ ಮನೆಗಳು ಜಲಾವೃತ ಆಗಿರುವಂತದ್ದು. ರಾತ್ರಿ ಇಡೀ ಇಲ್ಲಿನ ಜನರು ಸಂಪೂರ್ಣವಾಗಿ ಜಾಗರಣೆ ಮಾಡುವಂತ ಒಂದು ನಿರ್ಮಾಣ ಆಗಿತ್ತು. ಬಹುತೇಕ
ಇರ್ಬೋದು ಹಿಡಿ ಶಾಪವನ್ನು ಹಾಕುವಂತ ನಿಟ್ಟಿನಲ್ಲಿ ಇಲ್ಲಿ ಮುಂದಾಗಿರುವಂತದ್ದು. ನಾನು ಇಲ್ಲಿನ ವಾಸ್ತವ ವಾಸ್ತವ ಸ್ಥಿತಿಯನ್ನ ತಮಗೆ ತೋರಿಸ್ತಾ ಹೋಗ್ತೀನಿ, ಯಾವ ರೀತಿ ಸಮಸ್ಯೆ ಆಗಿದೆ ಅಂತಕ್ಕಂಥದ್ದು.
ಹೋಗ್ತೀನಿ ಯಾವ ರೀತಿ ಸಮಸ್ಯೆ ಆಗಿದೆ ಅಂತಕ್ಕಂಥದ್ರು. ಪ್ರತಿಯೊಂದು ಎತ್ತರ ಮಟ್ಟದಲ್ಲಿ ಇರ್ತಕ್ಕಂಥ ಮನೆಗಳಿಗೂ ಕೂಡ ಏನು ಇಲ್ಲಿ ನೀರು ನುಗ್ಗಿರುವಂತಹ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಅವಾಂತ ಬಹುದೊಡ್ಡ ಅವಾಂತರವೇ ಇಲ್ಲಿ ಸೃಷ್ಟಿಯಾಗಿದೆ. ಇನ್ನೂ ಕೂಡ ಬೆಳಗ್ಗೆ ಬೆಳಗ್ಗೆ ಆದ್ರೂ ಕೂಡ ಇಡೀ ರಾತ್ರಿಯಿಂದ ಇಲ್ಲಿನ ನಾಗರಿಕರು ಮನೆಯಲ್ಲಿ ನುಗ್ಗಿರ್ತಕ್ಕಂಥ ನೀರನ್ನ ಹೊರಹಾಕುವಂತ ನಿಟ್ಟಿನಲ್ಲಿ ಇಲ್ಲಿ ಮುಂದಾಗಿರುವಂತದ್ದು ರಂಜಿತ್. ಇನ್ನ ಪ್ರತಿ ಪ್ರತಿ ಬಾರಿಯೂ ಪ್ರತಿ ವರ್ಷವೂ ಕೂಡ ಇಲ್ಲಿ ಮಳೆ ಬಂದ್ರೆ ಇದೇ ರೀತಿ ಒಂದು ಅವಾಂತರ ಸೃಷ್ಟಿ ಆಗುತ್ತೆ ಅಂತಕ್ಕಂಥ ಒಂದು ಅಳಲನ್ನ ಇಲ್ಲಿ ಯಾವ ರೀತಿ ಸಮಸ್ಯೆ ಆಗಿದೆ, ಪ್ರತಿ ಬಾರಿ ಇದೇ ಸಮಸ್ಯೆನ ಇಲ್ಲಿ
ಸರ್ ಇಲ್ರಿ ಸರ್, ಕೇಳಾಕ್ ನೋಡ್ರಿ ಸರ್, ರಾತ್ರಿ ಹನ್ನೆರಡು ಒಬ್ರು ಬಂದಿಲ್ರಿ ಸರ್ ಇನ್ನು ಮಟ ಸರ್. ನಾವು ಹುಡುಗರು ಕೆಲ್ಸಕ್ಕೆ ಹೋಗ್ಯಾರ ಸರ್.
ಸಂಪರ್ಕ ಕಡಿತ ಆಗಿದೆ, ಮತ್ತೆ ಸಂಪರ್ಕ ಮಾಡೋಣ ನಮ್ಮ ಪ್ರತಿನಿಧಿ ಪ್ರಕಾಶ್ ಅವರನ್ನ. ನೋಡಿ, ಬಿಟ್ಟು ಬಿಡದೆ ಸುರಿದಂತ ಮಳೆ ತಂದಿರುವಂತ ಅವಾಂತರ ಅದು ಹುಬ್ಬಳ್ಳಿಯಲ್ಲಿ. ಪ್ರತಿ ಬಾರಿಯೂ ಕೂಡ ಹಿಂಗೆ ಆಗುತ್ತಂತೆ, ಕಳೆದ ಸಲವೂ ಹಿಂಗೆ ಆಗಿತ್ತಂತೆ. ಆ ಮನೆಯಲ್ಲಿ ವಾಸ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ನೋಡಿ, ಎಷ್ಟು ಮಳೆ ಬಂದು ನೀರೆಲ್ಲ ಬಂದು ಒಳಗಡೆ ಇದ್ದಂತ ವಸ್ತು ಬರೆ ಬಟ್ಟೆ ಬರೆ ಎಲ್ಲ ಕುಚ್ಕೊಂಡು ಹೋಗಿದೆ. ಕೆಸರು ಎಷ್ಟಿದೆ ನೋಡಿ.
ಈ ಬೆಣ್ಣೆಹಳ್ಳದ ಸಮಸ್ಯೆಗೆ ಅದ್ಯಾಕೋ ಬಹಳ ವರ್ಷಗಳಿಂದ, ದಶಕಗಳಿಂದ ಪರಿಹಾರವನ್ನ ಅಲ್ಲಿ ಮತ್ತೊಂದು ಸೇತುವೆ ಕಟ್ಟಿದ್ರು, ಅದು ಮುಳುಗ್ತು. ಒಟ್ನಲ್ಲಿ ಪರಿಹಾರವೇ ಇಲ್ಲ ಅಂತ ಅನ್ಸುತ್ತೆ.
ಧಾರಾಕಾರ ಮಳೆಗೆ ಇಡೀ ವಾಣಿಜ್ಯ ನಗರಿ ಹುಬ್ಬಳ್ಳಿ ತತ್ತರಿಸಿರುವಂತದ್ದು. ಬಹುತೇಕ ಪ್ರದೇಶಗಳಲ್ಲಿ ಮಳೆ ನೀರು ಏನು ಮನೆಗಳಿಗೆ ನುಗ್ಗಿ ಸಾಕಷ್ಟು ಬಹುದೊಡ್ಡದಾದಂತಹ ಒಂದು ಅವಾಂತರವನ್ನೇ ಇಲ್ಲಿ ಸೃಷ್ಟಿ ಮಾಡಿದೆ ಅಂತಾನೆ ಹೇಳ್ಬೋದು. ಸದ್ಯ ನಾನೀಗ ಹುಬ್ಬಳ್ಳಿಯ ಏನು ಪಡದಾಯನ ಹಕ್ಕಲ ಪ್ರದೇಶದಲ್ಲಿ ಇದ್ದೀನಿ. ದೃಶ್ಯದಲ್ಲಿ ತಾವು ಗಮನಿಸ್ತಾ ಇರಬಹುದು, ಬಹುತೇಕ ಮನೆಗಳಲ್ಲಿ ಏನು ನಿನ್ನೆ ಇಡೀ ರಾತ್ರಿ ಧಾರಾಕಾರ ಧಾರಾಕಾರವಾಗಿ ಸುರಿದಂತ ಮಳೆಯಿಂದಾಗಿ ಮಳೆ ನೀರು ಸಂಪೂರ್ಣವಾಗಿ ಏನು ಮನೆಗಳಿಗೆ ನುಗ್ಗಿ ಇಲ್ಲಿ ಏನು ಸಾಕಷ್ಟು ಒಂದು ಅವಾಂತರವನ್ನ ಸೃಷ್ಟಿ ಮಾಡಿದೆ ಅಂತ ಹೇಳ್ಬೋದು. ಈ ಮನೆ ಏನಿದೆ, ಈ ಮನೆ ಹಿಂಭಾಗದಲ್ಲೇ ಇರ್ತಕ್ಕಂತ ಬೃಹತ್ ನಾಲಾ ಏನು ತುಂಬಿ ಇಲ್ಲಿ ಸಂಪೂರ್ಣವಾಗಿ ಪ್ರತಿಯೊಂದು ಮನೆಗಳಲ್ಲಿ ಈ ಒಂದು ಅವಾಂತರ ಸೃಷ್ಟಿ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಪ್ರಮುಖವಾಗಿ ಈ ನಾಲಾಗಳ ಒಂದು ಪರಿಸ್ಥಿತಿಯಿಂದಾಗಿ, ಯಾಕಂದ್ರೆ ಪ್ರಮುಖವಾಗಿ ಪ್ರತಿಯೊಂದು ನಾಲಾಗಳೇನಿದಾವೆ ಅಲ್ಲಿ ತ್ಯಾಜ್ಯ ತುಂಬಿರುವಂತಹ ಹಿನ್ನೆಲೆಯಲ್ಲಿ ಆ ತ್ಯಾಜ್ಯವನ್ನ ಸ್ವಚ್ಛಗೊಳಿಸದೇ ಇರುವಂತ ಏನು ಉದ್ದೇಶದಿಂದಾಗಿ ಈ ನಿಟ್ಟಿನಲ್ಲಿ ಇಲ್ಲಿ ಅವಾಂತರಗಳೇ ಸೃಷ್ಟಿ ಆಗ್ತಾ ಇದಾವೆ. ಇಲ್ಲಿನ ನಾಗರಿಕರನ್ನ ನಾನು ಕೇಳ್ತಾ ಹೋಗ್ತೀನಿ, ಅಮ್ಮ ಏನ್ ಸಮಸ್ಯೆ ಆಗಿದೆ? ರಾತ್ರಿ ಎಷ್ಟ್ ಗಂಟೆಗೆ ಈ ಸಮಸ್ಯೆ
ರಾತ್ರಿ ಹನ್ನೆರಡು ಗಂಟೆ ಒಂದ್ ಗಂಟೆ ಆಗ್ ಬಂದಿತ್ರಿ. ಅವಾಗೆಲ್ಲ ನೀರ್ ಬಂದ್ಬಿಡ್ತ್ರಿ. ಇದ ಮೂರ್ ತಿಂಗಳು ಕೂಸ ಐತ್ರಿ, ತಗೊಂಡ್ ಎಲ್ಲಿ ಹೋಗ್ಬೇಕ್ರಿ ನಾವ್? ಆ ಎಲ್ಲಾ ನೀರು ಎಲ್ಲಾ ರೇಷನ್ ಗೀಷನ್ ಎಲ್ಲಾ ಹಾಳಾಗಿ ಹೋಗೈತ್ರಿ ಸರ್ ನಮ್ದು. ಎಲ್ಲಾ ಪೂರ್ತಿ ನೀರೆಲ್ಲ ಇಲ್ಲಿ ಮಟ ಬಂದೈತ್ರಿ. ಎಲ್ಲಾ ಮಕ್ಳು ಓದುದು ಆತು ಬರೀದಾತು ಎಲ್ಲಾರ್ದನ್ನು ಹಾಳಾಗಿ ಹೋಗ್ಬಿಟ್ಟೈತ್ ನೋಡ್ರಿ ಎಲ್ಲಾ. ಆ ಇದು ರೀ ಕೂಸಿನ ಎಲ್ಲಾ ಅರ್ಬಿ ಗಿರ್ಬಿ ಎಲ್ಲಾ ಹಾಳಾಗಿ ಹೋಗ್ಯಾವ ನೋಡ್ರಿ ನಮ್ಮ.
ಪ್ರತಿ ಸಲ ಮಳಿ ಬಂದಾಗ ಇದ ಸಮಸ್ಯೆ ರೀ ಇಲ್ಲಿ?
ಆತ್ ನೋಡ್ರಿ, ನಾವು ಬಂದು ಇಪ್ಪತ್ತು ವರ್ಷ ಆತ್ರಿ, ಬರೀ ಇದ ನೋಡುದ್ರಿ, ಇದ ಕತಿನ ರೀ. ಯಾವ್ದು ಏನು ಉಪಯೋಗ ಆಗಿಲ್ರಿ. ಐದ್ ಸಾವಿರ ಹತ್ ಸಾವಿರ ಕೊಡ್ತಾರ್ರಿ, ಆತ್ರಿ. ಎದಕ್ ಬರ್ತೈತ್ರಿ ಅದ್ ಐದ್ ಸಾವಿರ ಹತ್ ಸಾವಿರ?
ಎದಕ್ಕಮ್ಮ ಸಮಸ್ಯೆ ಇದೆ? ಹಿಂದ್ ನಾಲಾದಿಂದ ಸಮಸ್ಯೆ ಏನು?
ನಾಲದ ಸಮಸ್ಯೆ ರೀ, ನಾಲದ ಸಮಸ್ಯೆ ರೀ ಇದು. ಮತ್ತ ಅದ್ ತುಂಬಿದ್ರೆ ಇಲ್ಲಿ ನೀರ್ ಬರ್ತೈತಲ್ರಿ. ಆ
ಆ ಗಾಡಿ ಹತ್ತಾಗಟ್ರಲ್ಲ, ಇದು ಹಿಂಗ್ ಗಾಡಿ ಕಟ್ಟಿದ್ರೆ ಇದು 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 ನಾಳೆ ಏನೈತ್ರ ಅತ್ತ ಗಾಡಿ ಕೊಟ್ರಲ್ಲ, ಇದು ಇತ್ತ ಗಾಡಿ ಕಟ್ಟಿದ್ರೆ ನೀರ್ ಬರೋದಿಲ್ಲ ಸರ್.
ಆ ಕಡೆ.
ಒಂದ್ ಸಣ್ಣ ಸಣ್ಣ ಮಳೆಗೂ ಮನಿ ಒಳಗೆ ನೀರ್ ಬರ್ತಾವ್ರಿ. ಈ ಕನಿಷ್ಠ ಅಂದ್ರು ಒಂದ್ ಇಪ್ಪತ್ ಇಪ್ಪತ್ ಮನಿ ಹಿಂದ್ ಆತು ಮುಂದ್ ಆತು. ಈ ಸಲ ಅಂತೂ ದೊಡ್ಡ ಮಳೆ ಐತಲ್ಲ, ರೆಡ್ ಅಲರ್ಟ್ ಆಗೈತಲ್ಲ, ಆ ಸೈಡ್ ನೀರ್ ಬಾಳ್ ಬಂದೈತಿ ಸರ್. ಏನ್ರಿ ಈಗ ಅಂದ್ರೆ.
ಆದ್ರೂ ಸರ್ ಇಲ್ಲಿ ಪ್ರತಿಯೊಂದ್ ಸತಾನು ಒಂದ್ ಸಮಸ್ಯೆ ಆದ್ರೂ ಪರಿಹಾರ ಯಾರಿಗೂ ಬರಲ್ಲ ಸರ್. ಬೇಕ್ ಬೇಕಾದವ್ರು ಬರ್ತೇ ಸರ್. ಯಾರಿಗೂ ಇಲ್ಲೇ ಯಾರಿಗೆ ಇನ್ಫ್ಲೂಯೆನ್ಸ್ ಇರ್ತೈತಿ ಅವ್ರಿಗೆ ಇರ್ತೈತಿ, ಅವ್ರಿಗಷ್ಟ ಬರ್ತಿದೆ.
ಏನ್ ಸಮಸ್ಯೆ ಆಗತೈತಿ ಇದು?
ಈಗ ನಮ್ ಇಲ್ಲೇ ಬರ್ರಿ ಸರ್, ಇಲ್ಲಿ ಬರ್ರಿ, ನಾ ತೋರಿಸ್ತೀನಿ.
ಮಳಿ ನೀರ್ ಹೆಂಗ್ ನುಗ್ತೈತಿ ಇಲ್ಲಿ ಮನಿಗೆ?
ಇಲ್ಲೇ ಬರ್ರಿ, ಇಲ್ಲೇ ಇಲ್ಲೇ ನಮ್ದು ಮೇನ್ ಸಮಸ್ಯೆ.
ಹೇಳ್ರಿ, ಏನ್ ಸಮಸ್ಯೆ ಆಗತ್ತೆ?
ಇಲ್ಲೇ ಇಲ್ಲೇ ನಮ್ದ
ನಾಲಾ ಐತಲ್ಲ, ನಾಲಾ ಐತಲ್ಲ, ಗ್ಯಾಪ್ ಐತಿ ಸರ್. ಅದೇನ ಸರಿದಂಗ್ ಹಿಂದ ಕಾಂಪೌಂಡ್ ಕಟ್ಟಿಲ್ಲ, ಏನಿಲ್ಲ, ಡ್ಯಾಡ್ ಸೀದಾ ನೀರ್ ಇಲ್ಲೇ ಬರ್ತೈತಿ, ಓಣಿಗ ಬರ್ತೈತಿ. ಅದ ಪ್ರಾಬ್ಲಮ್ ಸರ್.
ಇಲ್ಲ ಕಾಂಪೌಂಡ್ ಕಟ್ಟಬೇಕಲ್ಲ.
ಕಾಂಪೌಂಡ್ ಏನ್ ಕಟ್ಟಿದ್ರ ಒಳಗಿನ ನಾಲ್ಕ್ ಪೂರಾ ಕ್ಲೀನ್ ಮಾಡಿದ್ರ ನೀರ್ ಬರಂಗಿಲ್ಲ ಸರ್, ನೀರ್ ಬರಂಗಿಲ್ಲ. ಈಗ ಪೂರಾ ಗ್ಯಾಪ್ ಇದ್ದಕ್ಕೆ ಎಲ್ಲಾ ನೀರ್ ಇಲ್ಲೇ ಹರ್ಕೊಂಡ್ ಬರ್ತೈತಿ ಸರ್, ಓಣಿಗೆ ಬರ್ತೈತಿ ಸೀದಾ. ಮತ್ ಅದೇ ಸಮಸ್ಯೆ ಸರ್, ಮತ್ತೇನಿಲ್ಲ ಸರ್.
ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್, ನೀವ ಇಲ್ಲಿ ಅಣ್ಣ ಇಲ್ಲಿ ವಿಡಿಯೋ ಮಾಡಿ.
ಇದು ಒಂದ್ ಕಡೆ ಇಲ್ಲಿನ ನಾಗರಿಕರ ಒಂದು ಆಕ್ರೋಶದ ಮಾತುಗಳು, ಒಂದ್ ಕಡೆ ಈ ಹಿಂಭಾಗದಲ್ಲಿ ಇರ್ತಕ್ಕಂತ ಬೃಹತ್ ನಾಲಾವನ್ನ ತಾವು ಗಮನಿಸ್ತಾ ಇರಬಹುದು. ಅದಕ್ಕೆ ತಡೆಗೋಡೆಯನ್ನ ನಿರ್ಮಾಣ ಮಾಡಿದ್ರೆ ಪ್ರತಿ ಬಾರಿಯೂ ಈ ಒಂದು ಅವಾಂತರ ಸೃಷ್ಟಿ ಆಗುವುದಿಲ್ಲ. ಆದ್ರೆ ಇಲ್ಲಿನ ಜನಪ್ರತಿನಿಧಿಗಳಾಗ್ಲಿ ಅಧಿಕಾರಿಗಳಾಗ್ಲಿ ಈ ಬಗ್ಗೆ, ಈ ಸಮಸ್ಯೆ ಬಗ್ಗೆ, ಈ ಗಂಭೀರತೆ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂತಕ್ಕಂತ ಒಂದು ಗಂಭೀರವಾದಂತಹ ಆರೋಪವನ್ನು ಇಲ್ಲಿನ ನಾಗರಿಕರು ಮಾಡ್ತಾ ಇದ್ರೆ, ಇಲ್ಲಿನ ನಾಗರಿಕರು ಹೇಳೋದಿಷ್ಟೇ, ಇಲ್ಲಿ ಶಾಶ್ವತವಾದಂತಹ ಒಂದು ಪರಿಹಾರವನ್ನ ನಮಗೆ ಕಲ್ಪಿಸಬೇಕು, ಇಲ್ಲವಾದಲ್ಲಿ ನಮಗೆ ಇಲ್ಲಿಂದ ಸ್ಥಳಾಂತರವಾದರೂ ಮಾಡಬೇಕು ಅಂತಕ್ಕಂತ ಆಗ್ರಹವನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವಿನಾಯಕ್ ಪೂಜಾರಿ ಜೊತೆ ಪ್ರಕಾಶ್ ಶ್ರೀಮಠ, Republic Kannada, hubballi.